ಹರಿ ಓಂ, ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್. ಎಲ್ಲರಿಗೂ ವೈನವಿ ಬಿಸಿ ಮಾಡುವ ನಮಸ್ಕಾರಗಳು. ಈ ವಿಡಿಯೋನಲ್ಲಿ ನಾನು ನಿಮಗೆಲ್ಲರಿಗೂ ಒಂದು ಹೊಸ ಕಾನ್ಸೆಪ್ಟ್ ಜೊತೆ ಬಂದಿದ್ದೇನೆ. ಇದು ಆರ್ಟ್ಗೆ ಸಂಬಂಧಿಸಿದಂತಹ ಒಂದು ಕಾನ್ಸೆಪ್ಟ್. ಇದು ನಾವು ಅಚೀವ್ ಮಾಡಿದಾಗೆಲ್ಲ ನಮಗೆ ಮೊದಲು ಸಿಕ್ಕೋದೇ ಮೆಡಲ್ಸ್, ಅಂದರೆ ಪದಕಗಳು. ಈ ಪದಕಗಳು ನನಗೆಲ್ಲ ಸಿಕ್ಕಾಗ ನಾನೇನು ಮಾಡ್ತಿದ್ದೆ ಅಂತ ಹೇಳಿದರೆ, ಒಂದು ಕವರ್ನಲ್ಲಿ ಹಾಕಿ ಇಟ್ಬಿಡ್ತಿದ್ದೆ ನಾನು ಒಂದು ಕಡೆ ಜೋಪಾನವಾಗಿ. ಆದರೆ ಅದಾದ ನಂತರ ನನಗೆ ಒಂದು ಹೊಸ ಐಡಿಯಾ ಹೊಳೆಯಿತು. ಅದೇನು ಅಂತ ಹೇಳಿದ್ರೆ, ಮೆಡಲ್ಸನ್ನು ನಾನು ಒಂದು ಹೇಗೆ ನಾನು ಒಂದು ನೀಟಾಗಿ ಜೋಪಾನವಾಗಿ ಇಡಬಹುದು ಅಂತ ಹೇಳಿ. ಇದನ್ನು ಮಾಡಲಿಕ್ಕೆ ನಮಗೆ ಬೇಕಾದಂಥದ್ದು, ನಿಮಗೆ ಸ್ಯಾರಿ ಎಲ್ಲ ತಗೊಂಡಾಗ, ಸ್ಯಾರಿ ಅಥವಾ ಬಟ್ಟೆಗಳನ್ನು ನೀವು ಖರೀದಿಸಿದಾಗ ನಿಮಗೆ ಒಂದು ಬಾಕ್ಸ್ ಈ ಥರದ ಸಿಗುತ್ತೆ, ಮನೆಯಲ್ಲೇ ಸಿಗುತ್ತೆ. ಇದೆಲ್ಲ ದುಡ್ಡು ಕೊಟ್ಟು ಬಾಕ್ಸಸ್ ತೊಗೊಂಬಿಡೋ ಬದಲು ನೀವು ಮನೆಯಲ್ಲೇ ಈ ಥರ ಬಾಕ್ಸಸ್ ಸಿಗುತ್ತಲ್ಲ, ಇದನ್ನ ನೀವು ಯೂಸ್ ಮಾಡ್ಕೋಬೋದು. ಇದು ಬೇಕಾಗಿರುತ್ತೆ. ಮತ್ತು ಪೋಕರ್, ಮತ್ತು ಎರಡು ಚಾಕುಗಳು, ಕತ್ತರಿ, ಇದು ರಬ್ಬರ್ ಬ್ಯಾಂಡ್, ಥಿನ್ನಾಗಿರ್ತಕ್ಕಂಥದ್ದು ರಬ್ಬರ್ ಬ್ಯಾಂಡ್, ದಪ್ಪದ ಬೇಡ. ರಬ್ಬರ್ ಬ್ಯಾಂಡ್ ಏನಕ್ಕಪ್ಪ ಬೇಕು ಅಂತ ಹೇಳಿದರೆ, ಇದು ನನಗೆ ನೋಡಿಲಿ, ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಸಿಕ್ಕಾಗ ನನಗೆ ಮೆಡಲ್ಸ್ಗಳ ಜೊತೆ ಈ ಒಂದು ಮೆಡಲ್ ಮತ್ತು ಸರ್ಟಿಫಿಕೇಟ್, ಇದರೆಲ್ಲರ ಬುಕ್ ಮತ್ತು ಇದರೆಲ್ಲರ ಜೊತೆ ನನಗೆ ಪೆನ್ ಕೂಡ ಸಿಕ್ಕಿತ್ತು. ಇದನ್ನು ನಾನು ಮೆಡಲ್ಸಿನ ಮಧ್ಯದಲ್ಲಿ ನಾನು ಇದನ್ನು ಇಡ್ತೇನೆ. ಈ ಥರ ವೈಟ್ ಪೇಪರ್ ಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಈ ಥರ ನಿಮಗೆ ಬಾಕ್ಸ್ ಇರುತ್ತಲ್ಲ, ನೀವು ಇದರಲ್ಲಿ ಬಾಕ್ಸು ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ತಿದೆ ಅಲ್ಲ. ಈಗ ಇದನ್ನು ನಾನು ಅಂಟಿಸ್ತೇನೆ. ಆಲ್ಮೋಸ್ಟ್ ಆಲ್ ಮುಗೀತು ಅಂಟಿಸ್ತಾ ಇದ್ದಿದ್ದು. ಹಾಂ, ಈಗ ಕರೆಕ್ಟಾಗಿ ಬಂತು. ಇದನ್ನು ನೀಟಾಗಿ ಅಂಟಿಸ್ಕೊಂಡಿದ್ದು ಆಯಿತು. ಸೊ ನೀಟಾಗಿ ಅಂಟಿಸ್ಕೊಂಡಿದ್ದೇನೆ. ಸೊ ನಾನು ಇವಾಗ ಈ ಪೇಪರ್ನ ಕವರ್ ಮಾಡಾದ್ಮೇಲೆ ಈಗ ಬಾಕ್ಸನ್ನ ನಾನು ಕೂಡ ಅದೇ ವೈಟ್ ಶೀಟ್, ಆ ವೈಟ್ ಪೇಪರ್ ಇಂದ ನಾನೆಲ್ಲ ನೀಟಾಗಿ ಕವರ್ ಮಾಡಿದ್ದೀನಿ. ಗಮ್ ಯೂಸ್ ಮಾಡಿದ್ದೀನಿ. ಇದಕ್ಕೆ ನಿಮಗೆ ಗಮ್ ಕೂಡ ಬೇಕಾಗಿರುತ್ತೆ. ಸೊ ಈಗ ನೋಡೋಣ ಹೇಗೆ ಇದರಲ್ಲಿ ಮೆಡಲ್ಸ್ ಹಾಕಬಹುದು, ಹೇಗೆ ಇದನ್ನ ಮೆಡಲ್ಸ್ ಹಾಕಿ ನಾವು ನೀಟಾಗಿ ಜೋಪಾನವಾಗಿ ಮೆಡಲ್ಸ್ನ ಇಡಬಹುದು ಅಂತ ಹೇಳಿ. ಈಗ ನಾನು ಒಂದು ಅಂದಾಜಿನ ಮೇಲೆ ನಾವು ಈ ಬಾಕ್ಸಲ್ಲಿ ಎಷ್ಟು ಫಿಟ್ ಆಗುತ್ತೆ ಅಂತ ಹೇಳಿ ನಾವು ನೋಡಿಕೊಂಡು ನಾವಿಲ್ಲಿ ಅಳತೆ ಥರ ತೊಗೊಂಡ್ಬಿಟ್ಟು ನಾನಿಲ್ಲಿ ಎಲ್ಲ ಮೆಡಲ್ಸ್ಗಳನ್ನು ಇನ್ನೇನು ಜೋಡಿಸ್ಕೊಂಡಿದ್ದು ಮುಗೀತಿದೆ.
ಜೋಡಿಸ್ಕೊಂಡಿದ್ದಾಯಿತು. ಸೊ ಈ ಥರ ಎಲ್ಲವನ್ನು ಜೋಡಿಸ್ಕೊಂಡಿದ್ದೀನಿ. ಈಗ ಪೆನ್ಸಿಲ್ ತೊಗೊಂಡು ಎಷ್ಟಿದೆ ಅಂತ ಹೇಳಿ ಮಾರ್ಕ್ ಮಾಡ್ಕೋತೀನಿ. ಇವಾಗ ಟೈ ಎಷ್ಟು ಹಾಕಬೇಕು ಅಂತ ಹೇಳಿ ಮಾರ್ಕ್ ಮಾಡ್ಕೋತೀನಿ. ಈ ಥರ ನೀಟಾಗಿ ಇದು ಗಂಟು ಕಾಣಿಸ್ತಿದೆ ಅಲ್ಲ, ಗಂಟು ಈ ಥರ ಗಂಟುಗಳಿರುತ್ತಲ್ಲ, ಅದು ಎಲ್ಲಿವರೆಗೂ ಫಿಟ್ ಆಗುತ್ತೆ ಅಂತ ಹೇಳಿ ಈ ಥರ ನಾವು ನೀಟಾಗಿ ಇಲ್ಲಿ ಮಾಡ್ಕೋತೀನಿ. ಈಗ ಮಾರ್ಕ್ ಮಾಡ್ಕೋತಿದ್ದೀನಿ. ಮಾರ್ಕ್ ಮಾಡ್ಕೊಂಡಿದ ನಂತರ ಚಾಕು ತಗೊಂಡು ಅದನ್ನು ಹೋಲ್ ಮಾಡ್ಕೋಬೇಕು. ಇದು ಎಷ್ಟು ಮಾರ್ಕ್ ಮಾಡ್ಕೊಂಡಿರ್ತೀವಿ ಇದನ್ನು ನಾವು ನೀಟಾಗಿ ಹೋಲ್ ಮಾಡ್ಕೋಬೇಕು. ಈಗ ಪೋಕರಿಂದ ನಾನು ಅದು ಚುಚ್ಚಿಬಿಟ್ಟು ಹೋಲ್ ಮಾಡ್ಕೋತಿದ್ದೀನಿ. ಹೋಲ್ ಮಾಡ್ಕೊಂಡಿದ್ದಾಯಿತು. ಈಗ ಈ ಮೆಡಲ್ನ ನಾನು ಇದ್ರ ಒಳಗಡೆ ಪೋಕರ್ನೇ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಮೊದಲು ಇದನ್ನು ಎರಡು ಸಮ ತೊಗೊಂಡಿರಬೇಕು. ತೊಗೊಂಬಿಟ್ಟು ಈ ಪೋಕರ್ ಇದೆ ಅಲ್ಲ, ಪೋಕರ್ನ ಯೂಸ್ ಮಾಡಿಕೊಂಡು ನಾವು ಇದನ್ನು ಒಳಗಡೆ ತಗೋಬೇಕು. ಈ ಥರ ಎರಡನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಒಳಗಡೆ ತಗೋಬೇಕು. ಹಾಂ, ಸಿಕ್ತು. ಸೊ ಈಗ ಎರಡು ಒಳಗಡೆ ತೊಗೊಂಡಿದ್ದೀನಿ, ಮುಗೀತು. ಹೇಳ್ಕೊಂಡು ಈಗ ಒಳಗಡೆ ಹೋಯಿತು. ಸೊ ಇದನ್ನು ನೋಡಿ, ಈ ಥರ ಆಗಿದೆ. ಈ ಥರನೇ ಎಲ್ಲ ಮೆಡಲ್ಸ್ನು ಮಾಡಿದ್ದೇನೆ. ಸೊ ಈಗ ಹಿಂದೆ ನೋಡಿ, ಇಲ್ಲಿ ಈ ಥರ ಎಲ್ಲ ಮೆಡಲ್ಸ್ನು ಸೇರಿ ಒಂದು ನಾಟ್ ಹಾಕಿದ್ದೇನೆ. ಇದು ಇವಾಗ ಇದನ್ನು ಸೇರಿ ಒಂದು ನಾಟ್ ಹಾಕ್ತೇನೆ. ಇವಾಗ ಮುಗೀತು, ನಾಟ್ಸು ಆಯಿತು, ಎಲ್ಲ ಫಿಕ್ಸ್ ಆಗಿದೆ. ಈ ಥರ ಬರುತ್ತೆ. ನಾವು ಬೇರೆದನ್ನು ಅಂದರೆ ಇದೇ ಥರನೇ ನಾನು ಇನ್ನೂ ಒಂದು ಮೆಡಲ್ ಬಾಕ್ಸ್ ಮಾಡಿದ್ದೇನೆ. ಮೆಡಲ್ ಬಾಕ್ಸು ನಾನು ಹೇಳಿದ್ನಲ್ಲ, ರಬ್ಬರ್ ಬ್ಯಾಂಡ್ನ ಏನಕ್ಕೆ ಯೂಸ್ ಮಾಡ್ತೇನೆ ಅಂತ, ಈ ಥರ ಪೆನ್ಸ್ ಹಾಕಲಿಕ್ಕೆ ಯೂಸ್ ಮಾಡ್ತೇನೆ. ಇದ್ರ ಹಿಂದೆನೂ ನಾನು ನೋಡಿ ಈ ಥರ ಮಾಡಿಟ್ಟಿದ್ದೀನಿ, ಅಂದರೆ ನಾಟ್ಸ್ ಹಾಕಿದ್ದೇನೆ. ಮತ್ತು ಇದು ಪ್ಲಾಸ್ಟಿಕ್ ಕವರ್ ಹಾಕಿದ್ದೇನೆ ನೋಡಿ, ಇಲ್ಲೆಲ್ಲ ನಿಮ್ಗೆ ಕಾಣಿಸ್ಬೋದು ಪ್ಲಾಸ್ಟಿಕ್ ಕವರ್. ಅದು ನೀಟಾಗಿರೋದು ಹಾಕಿದ್ದೇನೆ. ಆಗ ಈ ನಾಟ್ಸ್ ಕಾಣಿಸಲ್ಲ ಅಂತ ಹೇಳಿ, ಇಲ್ಲಾಂದರೆ ಕೇಟದು ಹಾಕಿ ಕಾಣಿಸುತ್ತೆ ಅಂತ ಹೇಳಿ ಮಾಡಿದ್ದೇನೆ. ಪೆನ್ನು ಇದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸಿಕ್ಕಿದ್ದು. ಇದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಮಾಡಿದಾಗ ಸಿಕ್ಕಿದ್ದು ತಕ್ಕಂತಹ ಒಂದು ಪೆನ್. ಮತ್ತು ಇವಾಗ ಮೆಡಲ್ಸನ್ನು ಹೇಳ್ಕೊಬರ್ತೇನೆ. ಇದು World Wide Book of Records ಬಂದಾಗ ಸಿಕ್ಕಿರ್ತಕ್ಕಂಥದ್ದು. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಬಂದಾಗ, ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಟೈಟಲ್ ಸಿಕ್ಕಾಗ ಸಿಕ್ಕಿದ್ದು. ಇದು Karnataka Achievers Book of Records ಮತ್ತು International Yoga Book of Records, World Wide Book of Records 3 ಮಾಡಿದ್ದೇನೆ. ಅದಕ್ಕೆ ಸಿಕ್ಕಿರ್ತಕ್ಕಂಥ ಮೆಡಲ್ಸ್ ಇವು.
ಮತ್ತು ಇನ್ನೂ ಒಂದಷ್ಟು ಮೆಡಲ್ಸ್ ಇವೆ. ಇದು MES Kishore ಕೇಂದ್ರದಲ್ಲಿ ಸ್ಪೋರ್ಟ್ಸಲ್ಲಿ ಪ್ರೀ ಪ್ರೈಮರಿ ವಿನ್ನರ್ ಅಂತ ಟೈಟಲ್ ಸಿಕ್ಕಿತ್ತು. ಮತ್ತು ಇದು doctorate, IAO doctorate, international ಏನು ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರಲ್ ಅಕಾಡೆಮಿ ಇಲ್ಲಿಂದ ಸಿಕ್ಕಿರ್ತಕ್ಕಂಥ ಡಾಕ್ಟರೇಟ್ಗೆ ಮೆಡಲ್ ಇದು. ಮತ್ತು ಸಚ್ಚಿದಾನಂದ ಗಣಪತಿ ಆಶ್ರಮ, ಮೈಸೂರು, ಅಲ್ಲಿಂದ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಕ್ಕಾಗಿ ಸಿಕ್ಕಿರ್ತಕ್ಕಂಥದ್ದು. ಭಗವದ್ಗೀತಾ ಎಕ್ಸಾಮಿನೇಷನಲ್ಲಿ Karnataka Book of Records Lions ಕ್ಲಬ್ಬಿಂದ ಒಂದು ಮೆಡಲ್ ಇದು. MES Kishore ಕೇಂದ್ರದಲ್ಲಿ ಇದು, MES Kishore ಕೇಂದ್ರದಲ್ಲಿ ಇದು. ಕೃಷ್ಣ ಜನ್ಮಾಷ್ಟಮಿ ದಿವಸ ಮಾಡಿರ್ತಕ್ಕಂಥದ್ದು. ಇಸ್ಕಾನ್ನಲ್ಲಿ ಮಾಡಿರ್ತಕ್ಕಂಥ ಒಂದು ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ, ಪ್ರಥಮ ಬಹುಮಾನ ಮಾಡಿರ್ತಕ್ಕ ಅಷ್ಟಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಇಸ್ಕಾನ್ ಅಂತ ಹೇಳಿ. ಇದು ಶ್ರೀಸಂಘ ಆಧ್ಯಾತ್ಮಿಕ ಪ್ರತಿಷ್ಠಾನದಲ್ಲಿ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಿದ್ರು. ಅದರಲ್ಲಿ ವಿನ್ ಆಗಿದ್ದಕ್ಕಾಗಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಮತ್ತು ಎಲ್ಲ ಸೇರಿ ಈ ಒಂದು ಮೆಡಲ್ ಕೊಟ್ಟಿದ್ದಾರೆ ಎಲ್ಲದಕ್ಕೂ ವಿನ್ ಆಗಿದ್ದಕ್ಕೆ. ಇದು 75ನೇ ಆಜಾದಿ ಕಾ ಅಮೃತ್ ಮಹೋತ್ಸವ್ 2022, ಆಗ ಸಿಕ್ಕಿದ್ದ ಮೆಡಲ್ ಇದು. ಮತ್ತು ಇದು ಒಂದೇ ಕಾಂಪಿಟೇಷನಲ್ಲಿ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಿದ್ರು. ಅದು ಇಸ್ಕಾನ್ ಸುಂಕದಕಟ್ಟೆನಲ್ಲಿರ್ತಕ್ಕಂಥ ಇಸ್ಕಾನ್ ಟೆಂಪಲ್ನಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು. ಆ ಸ್ಪರ್ಧೆಯಲ್ಲಿ ಮೂರರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಮೂರರಲ್ಲೂ ನನಗೆ ಫಸ್ಟ್ ಪ್ರೈಸ್ ವಿನ್ನರ್ ಅಂತ ಹೇಳಿ ಕನ್ಸಿಡರ್ ಮಾಡಿದರು. ಎರಡು ಬಾಕ್ಸ್ ಈ ಥರನೇ ಮಾಡಿದ್ದೇನೆ ನಾನು. ಇದನ್ನು ನಾನು ನೋಡಿ. ಮತ್ತು ಇದು ಇಷ್ಟೇ ಅಲ್ಲ, ಇದ್ರ ಜೊತೆ ಅಂದರೆ ಬುಕ್ ಆಫ್ ರೆಕಾರ್ಡ್ಸ್ ಮಾಡಿದಾಗ ಅವಾಗೆಲ್ಲ ಸಿಕ್ಕಿರ್ತಕ್ಕಂಥದ್ದು ID cards ಮತ್ತು ಬ್ಯಾಡ್ಜಸ್ ಕೂಡ ಇವೆ. ಇದು ನೋಡ್ಬೋದು, Karnataka Achievers Book of Records, India Book of Records badge set ಜೊತೆ ಕೊಟ್ಟಿರ್ತಕ್ಕಂಥದ್ದು ಬ್ಯಾಡ್ಜು. ಇಲ್ಲಿ ಪಿನ್ ಕೂಡ ಇದೆ ನೋಡಿ, ಎರಡಕ್ಕೂ ಪಿನ್ ಇದೆ. ನಾವು ಇದನ್ನು ನಮ್ಮ ಒಂದು ಡ್ರೆಸ್ ಮೇಲೆ ಪಿನ್ ಮಾಡ್ಕೋಬಹುದು. ಬ್ಯಾಡ್ಜಸ್, ಎರಡು ಬ್ಯಾಡ್ಜು. ಮತ್ತು World Wide Book of Records ಮಾಡಿದಾಗ ಸಿಕ್ಕಿರ್ತಕ್ಕಂತಹ ಒಂದು ID card, official record holder ಅಂತ ಹೇಳಿ ID card ಸಿಕ್ಕಿರ್ತಕ್ಕಂಥದ್ದು. ಮತ್ತು Karnataka Achievers Book of Records ID card ಸಿಕ್ಕಿದೆ. ಇಲ್ಲಿ ಕೂಡ ನೇಮ್ಸ್ ಬರೆದಿದ್ದಾರೆ, Karnataka Achievers Book of Record ಅಂತ ಹೇಳಿ. ಮತ್ತು ಅವಧೂತ ದತ್ತಪೀಠಂ ಹೇಳಿದ್ನಲ್ಲ, ಇದು ಹೋಗಿದ್ವಿ ಅಲ್ಲಿ ಅಂತ. ಸಂಪೂರ್ಣ ಸಾಮೂಹಿಕ ಭಗವದ್ಗೀತಾ ಸಾಮೂಹಿಕ ಪಾರಾಯಣದಲ್ಲಿ ಇವಾಗ ಕೆಳಗಡೆ ಕೂತ್ಕೊಂಡು ಹೇಳಬೇಕಾ ಅಥವಾ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳಬೇಕಾ ಅಂತ ಹೇಳಿ ನಮಗಿತ್ತು. ಸೊ ನನ್ನನ್ನು ಸ್ಟೇಜ್ ಮೇಲೆ ಕೂತ್ಕೊಳ್ಳಿಕ್ಕೆ ಸೆಲೆಕ್ಟ್ ಮಾಡಿದರು. ನೋಡಿ, ಇಲ್ಲಿ ಸೀಟ್ ಸ್ಟೇಜ್ ಅಂತ ಬರೆದಿದೆ. Name Vainavi BC, ID number ಎಲ್ಲ ಕೊಡ್ತಾರೆ ಇವರು. Feat achieved, India Book of ರೆಕಾರ್ಡ್ಸಿನ ಒಂದು small token of ID card, 2022ನಲ್ಲಿ ನಾನು ಅಚೀವ್ ಮಾಡಿರೋದ್ರಿಂದ. ಸೊ ಇದು ID card.
ಸೊ ಇವಿಷ್ಟು ID ಕಾರ್ಡ್ಸ್ಗಳು ಈ ಥರ ಎಲ್ಲ ಆಗಿತ್ತು. ಸೊ ಇವಾಗ ನೋಡಿ, ನಾನು ಇವಾಗ ತೋರಿಸ್ತೀನಿ ಕೊನೆಯ ರಿಸಲ್ಟ್ಸ್. ನಾವು ಈ ಥರ ಇವಾಗ ಇದನ್ನು ಬಾಕ್ಸ್ ಕ್ಲೋಸ್ ಮಾಡಬಹುದು. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಇದನ್ನು. ಮೆಡಲ್ಸ್ ಎಲ್ಲ ಇರೋರಿಗೆ ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥದ್ದು. ನಾನು ಏನಕ್ಕೆ ಅದು ಗಲೀಜ್ ಅಂದರೆ ಡರ್ಟಿ ಕೂಡ ಆಗುತ್ತೆ ಒಂದೇ ಕವರಲ್ಲಿ ಇಟ್ಬಿಟ್ಟು ಒಂದು ಕಡೆ ಇಟ್ಟಿದ್ರೆ. ಅದ್ರ ಬದಲು ಇಂಥ ಬಾಕ್ಸಸ್ ಮನೆಯಲ್ಲೇ ಇರ್ತಕ್ಕಂಥದ್ದನ್ನು ಯೂಸ್ ಮಾಡಿಕೊಂಡು ನಾವು ಮಾಡ್ಕೋಬಹುದು. ಆರಾಮಾಗಿ ಕ್ಯಾರಿ ಕೂಡ ಮಾಡಬಹುದು. It's able to carry ಅಂಥದ್ದನ್ನು ನನಗೆ ಹೊಳೆದಿದ್ದು. ಇದನ್ನು ತಾವೆಲ್ಲರೂ ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮೆಡಲ್ಸ್ ಎಲ್ಲ ಇರ್ತಕ್ಕಂಥವ್ರು. Bye bye, have a nice day. ಧನ್ಯವಾದಗಳು ವೀಕ್ಷಿಸಿದ್ದಕ್ಕಾಗಿ.